ದ್ರವೀಕೃತ ಅನಿಲ ರೂಪದಲ್ಲಿ, ದ್ರವೀಕೃತ ಅನಿಲ ಅಂದರೆ ತುಂಬ ಒತ್ತಡದಲ್ಲಿ ತುಂಬಿಸಿದಾಗ ಅನಿಲ ದ್ರವ ರೂಪಕ್ಕೆ ಬರ್ತದೆ. ಈ ದ್ರವೀಕೃತ ಅನಿಲ ರೂಪದಲ್ಲಿ cyclobutane ಸಿಗ್ತದೆ. ಈ cyclobutane ಹೇಳುವಾಗ ನಿಮಗೆ ಬ್ಯೂಟೇನ್ ಶಬ್ದ ಬರುವಾಗ ನಿಮಗೆ ಇದು ಸಾವಯವ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು ಅಂತ ಗೊತ್ತಾಗ್ತದೆ. ಈ ಹೈಡ್ರೋಕಾರ್ಬನ್ನ ಪಾಠದಲ್ಲಿ ನಾನು ವಿವರಿಸಿದ್ದೇನೆ. ಆಲ್ಕೇನ್, ಆಲ್ಕೀನ್, ಆಲ್ಕೈನ್ಗಳು ಅಂತ ನಾವು ಬಹಳ ಪ್ರಮುಖವಾಗಿ ಹೈಡ್ರೋಕಾರ್ಬನ್ಗಳನ್ನು ವಿಂಗಡಿಸ್ತೇವೆ. ಅದರ ಜೊತೆಗೆ ಸೈಕ್ಲೋ ಹೆಕ್ಸೇನ್, cyclobutane ಈ ರೀತಿ ಒಂದು ಸೈಕ್ಲಿಕ್ ರಚನೆಯನ್ನು ಹೊಂದಿರುವಂಥದ್ದು, ಅಥವಾ ಸೈಕಲ್ ಹೇಳಿದ ತಕ್ಷಣ ನೆನಪಿಟ್ಕೊಳ್ಳಿ, ಅದು ಉಂಗುರ ರಚನೆಯನ್ನು ಹೊಂದಿದ್ದು. ಈ ಉಂಗುರ ರಚನೆ ಹೇಳುವಾಗ ಹಾಗಾದರೆ ಬೇರೆ ಯಾವುದಿದೆ ಅಂತ ಕೂಡ ನಿಮಗೆ ಕಲ್ಪನೆ ಬರಬೇಕು. ಕವಲು ರಚನೆ ಇದೆ, ಇನ್ನು ನೇರ ಸರಪಳಿ ರಚನೆ ಇದೆ, ಕಾರ್ಬನ್ನ ಕೆಟನೀಕರಣ ಕೂಡ ಆಲೋಚನೆ ಬರಬೇಕು. ಅಂದರೆ ಹೈಡ್ರೋಕಾರ್ಬನ್ ಪಾಠ ಹೇಳಿದ ಕೂಡಲೇ ಅದರಲ್ಲಿ ಇಂತಹ ವಿಷಯಗಳಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು ತುಂಬ ಬರ್ತದೆ. ಸೈಕ್ಲೋ ವಿಷಯಕ್ಕೆ ಬರ್ತೇನೆ ನಾನು. ಹೈಡ್ರೋಕಾರ್ಬನ್ಗಳಲ್ಲಿ ಸೈಕ್ಲೋ ಇದ್ದದ್ದು ಅಂದರೆ ಉಂಗುರ ರಚನೆಯ ರಚನೆ ಇದೆಯಲ್ಲ, ಅವುಗಳ ಸಾಮಾನ್ಯ ಸೂತ್ರ ಏನು ಅಂತ ಕೇಳ್ಬೋದು. CnH2n ಅಂದರೆ ಆಲ್ಕೀನಿಗೆ ಇರುವ ಸೂತ್ರ ಇದೆಯಲ್ಲ, ಅದುವೇ ಸೈಕ್ಲೋ ಆಲ್ಕೇನ್ಗಳಿಗೆ ಇರುವಂಥ ಸೈಕ್ಲೋ ಆಲ್ಕೇನ್ ಅಂತ ಕರೆಯೋದು. ಆದರೆ ಅದರ ಸೂತ್ರ ಆಲ್ಕೀನ್ಗಳದ್ದು CnH2n. Okay, ಅಂದರೆ 4 ಕಾರ್ಬನ್ ಇದ್ದರೆ ಅಲ್ಲಿ ಹೈಡ್ರೋಜನ್ ಎಷ್ಟಿರಬೇಕು? 2n ಸಂಖ್ಯೆ, ಅಂದರೆ 4 ಗುಣಿಸು 2 8 ಇರಬೇಕು. ಅಂದರೆ ಆಲ್ಕೀನಿನ ಸೂತ್ರ ಆಯ್ತದು. ಆಲ್ಕೇನ್, ಆಲ್ಕೀನ್, ಆಲ್ಕೈನ್ನದು ಸೂತ್ರ ಒಂದ್ಸತಿ ನೆನಪಿಸ್ತೇನೆ. CnH2n + 2 ಇದ್ದರೆ ಆಲ್ಕೇನ್, ಆಲ್ಕೀನ್ ಆದರೆ CnH2n, alkyne ಆದರೆ CnH2n - 2. Okay, ಇದು ಸಣ್ಣ ಸಣ್ಣ ವಿಷಯಗಳು, ನೆನಪಿಟ್ಟುಕೊಳ್ಳಿಕ್ಕೂ ತುಂಬ ಈಸಿಯೇ. ಇನ್ನು ಅದರಲ್ಲಿರುವಂತಹ ಕಾರ್ಬನ್ನ ಸಂಖ್ಯೆಯನ್ನು ಕೇಳ್ಬೋದು. ಬ್ಯೂಟೇನು, ಪೆಂಟೇನು ಇದರಲ್ಲಿರುವಂತಹ ಕಾರ್ಬನ್ನ ಸಂಖ್ಯೆ ಎಷ್ಟು ಅಂತ ಕೂಡ ಕೇಳ್ಬೋದು. ಆಗ ನೀವು, ನಾನು ನಿಮಗೆ ಹೇಗೆ ಬಯಾಟ್ ಹೊಡಿಬೇಕು ಅಂತ ಹೇಳಿದ್ದೇನೆ. ನೀವು methane, ethane, propane, butane, pentane, hexane, heptane, octane, nonane, decane ಅಂತ ನೀವು ಹಾಗೆ ಶಬ್ದವನ್ನು ಅಂದರೆ ಫಾಸ್ಟ್ ಫಾಸ್ಟೇ ಕಲಿಬೇಕು. ಅದು ಕಲಿಯುವಾಗ ನಿಧಾನಕ್ಕೆ ಒಂದೊಂದಾಗಿ ಮೀಥೇನ್, ಈಥೇನ್, ಪ್ರೊಪೇನ್ ಹೇಳುವಾಗ ನಿಮಗೆ ಆ ಕಡೆ ಈ ಕಡೆ ಆಗ್ತದೆ. ಅದಕ್ಕೆ methane, ethane, propane, butane, pentane, hexane, heptane, octane, nonane, decane ಅಂತ ಮಾಡಿದರೆ ನಿಮಗೆ 10 ಕಾರ್ಬನ್ ಇದ್ದದ್ದು ಕೂಡ ನಿಮಗೆ ನೆನಪಿಟ್ಕೊಳ್ಳಿಕ್ಕೆ ಆಗ್ತದೆ. ಇನ್ನು ಸೈಕ್ಲೋಬ್ಯೂಟೇನ್ನ ಬಗ್ಗೆನೇ ಹೇಳ್ತೇನೆ ನಾನು. Cyclobutane ಇದು ದ್ರವೀಕೃತ ಅನಿಲ ರೂಪದಲ್ಲಿ ನಿಮಗೆ ಸಿಗ್ತದೆ, ಲಿಕ್ವಿಡ್ ಗ್ಯಾಸ್ ಆಗಿ ನಿಮಗೆ ಅದು ಸಿಗ್ತದೆ, ಲಿಕ್ವಿಫೈಡ್ ಗ್ಯಾಸ್ ಆಗಿ ನಿಮಗೆ ಸಿಗ್ತದೆ ಕಮರ್ಷಿಯಲ್ ಆಗಿ. ಅಂದರೆ ಇದರ ಉಪಯೋಗ ಏನು ಹಾಗಾದರೆ, ಅಂದರೆ ಇದೊಂದು ಸಾವಯವ ಲಿಕ್ವಿಡ್, ಸಾವಯವ ದ್ರವ ರೂಪದಲ್ಲಿ ನಿಮಗೆ ಸಿಗುವಂಥದ್ದು, ಒತ್ತಡದಲ್ಲಿರುವಂತಹ ಅನಿಲ ಅದು ದ್ರವ ರೂಪದಲ್ಲಿ ಸಿಗ್ತದೆ ನಿಮಗೆ. ಇದು ನೇರವಾಗಿ ಇದರದ್ದು ಉಪಯೋಗ ಅಂತ ಅಲ್ಲದಿದ್ದರೂ ಇದು ಪಾಲಿಮರ್ಗಳನ್ನು ಸೃಷ್ಟಿ ಮಾಡಬಲ್ಲದು. ಪಾಲಿಮರ್ ಅಂದರೆ ಏನಾಯಿತು? ಅನೇಕ ಮಾನೋಮರ್ಗಳನ್ನು ಸೇರಿಸಿ ಪಾಲಿಮರ್ ಆಗೋದು. ಪಾಲಿಥೀನ್, ಈಥೇನ್ಗಳನ್ನು ಒಟ್ಟು ಸೇರಿಸಿದಾಗ ನಿಮಗಲ್ಲಿ ಪಾಲಿಥೀನ್ ಸಿಕ್ಕುದು. ಇದು ಕೂಡ ತುಂಬ ಇಂಪಾರ್ಟೆಂಟ್ ಆದಂತಹ ವಿಷಯ. ಮಾನೋಮರು, ಪಾಲಿಮರು ಇವುಗಳು ಕೂಡ ಇದು ಪಾಲಿಮರ್ಗಳ ತಯಾರಿಕೆಗೆ ಬೇಕಾಗ್ತದೆ ಅಂತ ಆಯಿತು. ಇನ್ನೊಂದು, ಜೈವಿಕ ತಂತ್ರಜ್ಞಾನ ಬಳಸುವಾಗ, ಅಂದರೆ ಆ ಪ್ರಕ್ರಿಯೆಗಳಲ್ಲಿ ಇದು ಉಪಯೋಗ ಆಗುವಂತಹ ಒಂದು ವಸ್ತು ಯಾವುದು? Cyclobutane. ಸೈಕ್ಲೋಬ್ಯೂಟೇನ್ನ ರಚನೆ ಹೇಗೆ ಕೇಳಿದರೆ ಇದು ಉಂಗುರ ರಚನೆಯನ್ನು ಹೊಂದಿದ್ದು. ನಾನು ಕೇಳಿದ್ದದರ ಸೂತ್ರವನ್ನು ಕೇಳಿದ್ದೆ ಅಲ್ಲಿ. ಅಲ್ಲಿ C4, ಅಲ್ಲಿ H2N ಇರಬೇಕಲ್ಲ, C4 ಇದ್ದರೆ ಅದರದ್ದು 8 ಆಯಿತು, C4H8 ಆಯಿತು. ಆಲ್ಕೇನ್ ಅಂತ ಅದನ್ನು ಹೇಳುದು, ಸೈಕ್ಲೋ ಆಲ್ಕೇನ್. ಆದರೆ ಸೂತ್ರ ಆಲ್ಕೀನಿನದ್ದು, CnH2nನಿನದ್ದು. ಓಕೆ, ಇಂಥದ್ದೆಲ್ಲ ಬಹಳ ಸೂಕ್ಷ್ಮ ವಿಷಯಗಳು, ತುಂಬ ಪ್ರಶ್ನೆಗಳು ಇದರಲ್ಲಿ ಬರ್ತದೆ. ಹೈಡ್ರೋಕಾರ್ಬನ್ ಪಾಠವನ್ನು ನೋಡಿಕೊಳ್ಳಿ.